ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಒಂದು ಕಾಟಕೋಪನಿಷತ್ ಶಾಂಕರ ಭಾಷ್ಯ ವಾಕ್ಯವನ್ನು ಆರಿಸಿಕೊಂಡು ಅದರ ತಾತ್ಪರ್ಯವನ್ನು ನೋಡೋಣ. ವೇದಾಂತ ಶಾಸ್ತ್ರದ ಸಂದೇಶಗಳನ್ನು ಅರ್ಥ ಮಾಡಿಕೊಂಡು ಅನುಭವದಲ್ಲಿ ಕಾಣಬೇಕಾದರೆ ಅಂಥ ಮುಮುಕ್ಷುಗಳು ಅವಶ್ಯವಾಗಿ ವೇದಾಂತ ಸಂಪ್ರದಾಯವನ್ನು ಬಲ್ಲಂಥ ಸದ್ಗುರುವನ್ನು ಆಶ್ರಯಿಸಬೇಕು. ಒಂದು ಕಡೆಯಲ್ಲಿ ಶಾಸ್ತ್ರ, ಮತ್ತೊಂದು ಕಡೆಯಲ್ಲಿ ಸದ್ಗುರು, ಇಬ್ಬರ ಅನುಗ್ರಹದಿಂದ ಮುಮುಕ್ಷುಗಳಿಗೆ ಬ್ರಹ್ಮಜ್ಞಾನವೂ ಮೋಕ್ಷವೂ ಉಂಟಾಗುತ್ತದೆ ಎನ್ನುವ ಸಂದೇಶವನ್ನು ಭಗವತ್ಪಾದ ಶಂಕರಾಚಾರ್ಯರವರು ಒಂದು ಕಡೆ ಬರೆದಿದ್ದಾರೆ. ಆ ವಾಕ್ಯವನ್ನು ಹೇಳಿಕೊಂಡು ತಾತ್ಪರ್ಯವನ್ನು ನೋಡೋಣ.
ಯಂ ಪುರುಷಂ ಜ್ಞಾತ್ವಾ ಆಚಾರ್ಯತಃ ಶಾಸ್ತ್ರತಶ್ಚ ಮುಚ್ಯತೆ ಜಂತುಃ ಅವಿದ್ಯಾದಿ ಹೃದಯ ಗ್ರಂಥಿಭಿಃ ಜೀವನ್ನೇವ. ಕಠೋಪನಿಷತ್ತಿನ ಭಾಷ್ಯವಾಕ್ಯ. ಯಂ ಪುರುಷಂ ಜ್ಞಾತ್ವಾ ಆಚಾರ್ಯತಃ ಶಾಸ್ತ್ರತಶ್ಚ ಮುಚ್ಯತೆ ಜಂತುಃ ಮುಮುಕ್ಷುಃ ಸಾಧಕಃ ಅವಿದ್ಯಾದಿ ಹೃದಯ ಗ್ರಂಥಿಭಿಃ ಮುಚ್ಯತೆ ಜೀವನ್ನೇವ. ಎಂಥ ಸೊಗಸಾದ ಮಾತು. ಅಧ್ಯಾತ್ಮ ಸಾಧಕರು, ಮುಮುಕ್ಷ ಸಾಧಕರು ಯಾವಾಗಲೂ ಕೂಡ ವೇದಾಂತ ಶಾಸ್ತ್ರವನ್ನು, ಸದ್ಗುರುಗಳನ್ನು ಆಶ್ರಯಿಸಬೇಕು. ಆಚಾರ್ಯತಃ, ಆಚಾರ್ಯರಿಂದ ವಿಷಯವನ್ನು ತಿಳಿದುಕೊಳ್ಳಬೇಕು. ತಾನು ಎಷ್ಟೇ ಬುದ್ಧಿವಂತನಾಗಿದ್ದರೂ ಸಹಿತ ತಾನೇ ತಾನಾಗಿ ವೇದಾಂತ ವಿಚಾರವನ್ನು ಮಾಡುವುದಕ್ಕೋಗಬಾರದು. ಅವನಿಗೆ ಬೇಕಾದದ್ದು ಶಾಸ್ತ್ರ ಮತ್ತು ಆಚಾರ್ಯ. ಭಗವತ್ಪಾದ ಶಂಕರಾಚಾರ್ಯರವರು ಇಲ್ಲಿ ಮೊದಲಿಗೆ ಆಚಾರ್ಯತಃ, ಆಮೇಲೆ ಶಾಸ್ತ್ರತಶ್ಚ. ಆದ್ದರಿಂದಲೇ ಭಗವದ್ಗೀತೆಯಲ್ಲಿ ಜಗದ್ಗುರುವಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ, ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಇದನ್ನೇ ಮುಂಡಕೋಪನಿಷತ್ತು ಹೇಳ್ತಾ ಇದೆ. ತದ್ವಿಜ್ಞಾನಾರ್ಥಂ ಸ ಗುರುಮೇವಾಭಿಗಚ್ಚೇತ್ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಇದನ್ನ ಆಚಾರ್ಯತಃ, ಆಚಾರ್ಯರ ಸನ್ನಿಧಾನಕ್ಕೆ ಹೋಗಬೇಕು, ನಮಸ್ಕಾರವನ್ನು ಮಾಡಿ ಗುರುವಿನ ಸೇವೆಯನ್ನು ಮಾಡುತ್ತಾ ಸದ್ಗುರುಗಳಿಂದ ವೇದಾಂತ ವಿಚಾರವನ್ನು ತಿಳ್ಕೊಳ್ಬೇಕು. ಮೊದಲು ಆಚಾರ್ಯರ ಉಪಗಮನ, ಆಚಾರ್ಯರ ಸೇವಾ, ಅನಂತರ ಶಾಸ್ತ್ರತಶ್ಚ. ಶಾಸ್ತ್ರಂ ವೇದಾಂತ ಮೀಮಾಂಸ. ವೇದಾಂತ ದರ್ಶನದಲ್ಲಿ ಶಾಸ್ತ್ರವೆಂದರೆ ಉಪನಿಷತ್ತುಗಳು, ವೇದಾಂತ ಶಾಸ್ತ್ರ, ವೇದಾಂತ ಪ್ರಸ್ಥಾನತ್ರಯೀ ಗ್ರಂಥಗಳು, ಭಗವದ್ಗೀತಾ ಭಾಷ್ಯ, ಉಪನಿಷತ್ ಭಾಷ್ಯ, ಬ್ರಹ್ಮಸೂತ್ರ ಭಾಷ್ಯಗಳ ಹೆಸರು ಶಾಸ್ತ್ರ. ಈ ಎರಡರಿಂದಲೂ ಕೂಡ ಜ್ಞಾತ್ವ ಆತ್ಮಸ್ವರೂಪವನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು. ಮೊಟ್ಟ ಮೊದಲು ಗುರುವಿನ ಸನ್ನಿಧಾನಕ್ಕೆ ಹೋಗಬೇಕು, ಗುರುಗಳಿಗೆ ನಮಸ್ಕಾರವನ್ನು ಮಾಡಬೇಕು, ಗುರು ಸೇವೆಯನ್ನು ಮಾಡುತ್ತಾ ಗುರುಗಳಿಂದ ಆತ್ಮವಿಚಾರವನ್ನು ತಿಳ್ಕೊಳ್ಬೇಕು.
ಇದನ್ನು ಗುರುಗಳು ಕೂಡ ಸ್ವತಂತ್ರವಾಗಿ ಹೇಳುವುದಿಲ್ಲ. ಶಾಸ್ತ್ರತಃ ಸದ್ಗುರುಗಳು ಸಚ್ಶಿಷ್ಯನಿಗೆ ವೇದಾಂತ ಶಾಸ್ತ್ರದ ವಾಕ್ಯಗಳನ್ನು ತಿಳಿಸಿ ಅವುಗಳ ತಾತ್ಪರ್ಯವನ್ನು ತಿಳಿಸುತ್ತಾ ಬರ್ತಾನೆ. ಸ್ವಯಂ ಮುಕ್ತನು ಸ್ವಯಂ ಬ್ರಹ್ಮನಿಷ್ಠನೂ ಆಗಿರುವಂಥ ಸದ್ಗುರು ಶಿಷ್ಯನಿಗೆ ಶಾಸ್ತ್ರೋಪದೇಶವನ್ನು ಮಾಡುತ್ತಾ ಬಂದರೆ ಅದನ್ನು ಶ್ರದ್ಧೆಯಿಂದ ಶ್ರವಣ ಮಾಡುತ್ತಾ ಬರಬೇಕು. ಶ್ರದ್ಧೆ ಶ್ರವಣ ಮಾಡುತ್ತಾ ಬಂದರೆ ಆಗ ಶಿಷ್ಯನಿಗೆ ಅರ್ಥವಾಗುತ್ತೆ, ಅಹಂ ಬ್ರಹ್ಮಾಸ್ಮಿ ನಾಹಂ ದೇಹ ನಾಹಂ ಇಂದ್ರಿಯಾಣಿ ನಾಹಂ ಅಂತಃಕರಣಂ ಕಿಂತು ಬ್ರಹ್ಮೈವಾಹಮಸ್ಮಿ ಎನ್ನುವ ಅನುಭವವನ್ನು ಶಿಷ್ಯನು ಹೊಂದುತ್ತಾನೆ. ಹೀಗೆ ಆಚಾರ್ಯರಿಂದಲೂ ಶಾಸ್ತ್ರಗಳಿಂದಲೂ ಆತ್ಮಸ್ವರೂಪವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಅದರಿಂದಾಗುವ ಫಲವೇನು? ಅವಿದ್ಯಾದಿ ಹೃದಯ ಗ್ರಂಥಿಭಿ ಜೀವನ್ನೇವ ಮುಚ್ಯತೆ. ಎಂಥ ಮಾತಿದು! ಜೀವನ್ನೇವ, ಬದುಕಿರುವಾಗಲೇ, ಈ ಶರೀರದಿಂದ ವ್ಯವಹಾರಗಳನ್ನು ಮಾಡುತ್ತಿರುವಾಗಲೇ ನಿಜವಾದ ಮುಮುಕ್ಷುವು ಅವಿದ್ಯಾ ಆದಿ ಹೃದಯ ಗ್ರಂಥಿಭಿ, ಅವಿದ್ಯಾ ಕಾಮ ಕರ್ಮ ವಾಸನ ಸಂಸ್ಕಾರ ಮುಂತಾಗಿರುವ ಹೃದಯದ ಗ್ರಂಥಿಗಳಿಂದ ಅಂಥವನು ಮುಚ್ಯತೆ, ಬಿಡುಗಡೆ ಹೊಂದುತ್ತಾನೆ. ಯಾವಾಗ? ಜೀವನ್ನೇವ, ವೈಲ್ ಅಲೈವ್, ಬದುಕಿರುವಾಗ. ವೇದಾಂತದಲ್ಲಿ ಸತ್ತ ಮೇಲೆ ಉಂಟಾಗುವ ಫಲಗಳನ್ನು ಹೇಳ್ತಾ ಇಲ್ಲ. ಸತ್ತ ಮೇಲೆ ಉಂಟಾಗುವ ಫಲಗಳು ಸ್ವರ್ಗಾದಿಗಳು. ಸ್ವರ್ಗವನ್ನು ಹೊಂದಬೇಕಾದರೆ ತಾನು ಸಾಯಬೇಕು, ದೇವತೆಯ ಹುಟ್ಟಬೇಕು, ಸ್ವರ್ಗಕ್ಕೆ ಹೋಗಬೇಕು. ಆದರೆ ಮುಕ್ತನಾಗಿ ಬೇಕಾದರೆ ಸಾಯುವ ಪ್ರಶ್ನೆಯೇ ಇಲ್ಲ. ಬದುಕಿರುವಾಗಲೇ ನಿಜವಾದ ಮುಮುಕ್ಷುವಿಗೆ ಸದ್ಗುರುವಿನ ಅನುಗ್ರಹದಿಂದ ಶಾಸ್ತ್ರ ವಿಚಾರದ ಸಂಶೋಧನೆಯಿಂದ ಅನುಭವಕ್ಕೆ ನಾನು ದೇಹಾದಿಗಳಲ್ಲ, ಅಹಂ ಬ್ರಹ್ಮೈವಾಹಮಸ್ಮಿ, ಪರಬ್ರಹ್ಮವೇ ನಾನು ಎನ್ನುವ ಆತ್ಮಜ್ಞಾನ ಉಂಟಾಗಿ ಬಿಟ್ಟರೆ ಅದರಿಂದ ಆಗುವ ಫಲವೇನು? ಭಿದ್ಯತೆ ಹೃದಯ ಗ್ರಂಥಿ ಛಿದ್ಯಂತೆ ಸರ್ವ ಸಂಶಯಾ ಕ್ಷೀಯಂತೆ ಚಾಸ್ಯ ಕರ್ಮಾಣಿ ತಸ್ಮಿನ್ ದೃಷ್ಟೇ ಪರಾವರೆ ಎನ್ನುವಂತೆ ಬದುಕಿರುವಾಗಲೇ ಅವಿದ್ಯಾ ಮುಂತಾಗಿರುವ ಹೃದಯ ಗ್ರಂಥಿಗಳಿಂದ ಮುಕ್ತನಾಗಿ ಈ ಜಿಜ್ಞಾಸುವಾಗಿರುವ ಸಾಧಕ ಕೃತಕೃತ್ಯನಾಗಿ ಬಿಡುತ್ತಾನೆ. ಇದಕ್ಕೆ ಮುಖ್ಯವಾಗಿ ಮಾಡಬೇಕಾದದ್ದು ಶಾಸ್ತ್ರ ಮತ್ತು ಆಚಾರ್ಯರ ಉಪದೇಶ ಶ್ರವಣ.
ಭಗವತ್ಪಾದ ಶಂಕರಾಚಾರ್ಯರವರು ಮತ್ತೆ ಮತ್ತೆ ಜಿಜ್ಞಾಸು ಸಾಧಕರಿಗೆ ಹೇಳುತ್ತಿರುವಂಥ ಸಂದೇಶ, ನೀವು ಸದ್ಗುರು ಸೇವೆಯನ್ನು ಮಾಡುತ್ತಾ ಬನ್ನಿ, ಸದ್ಗುರುವಿನ ಉಪದೇಶವನ್ನು ಶ್ರವಣ ಮಾಡುತ್ತಾ ಬರಬೇಕು, ಅನಂತರ ವೇದಾಂತ ಶಾಸ್ತ್ರದ ಅಧ್ಯಯನವನ್ನು ಮಾಡುತ್ತಾ ಬಂದರೆ ಅಂಥವರಿಗೆ ಆತ್ಮಜ್ಞಾನ ಉದಯಿಸುತ್ತದೆ. ಆತ್ಮಜ್ಞಾನೋದಯವಾದ ಕೂಡಲೇ ಅವಿದ್ಯಾ ಎನ್ನುವಂಥ ಅಂಧಕಾರ, ಅವಿದ್ಯಾ ಎನ್ನುವಂಥ ಕತ್ತಲೆ ದೂರವಾಗುತ್ತದೆ. ಅವಿದ್ಯಾ ದೂರವಾಗಲಾಗಿ ಜ್ಞಾನೋದಯವಾದರೆ ಅವರಿಗೆ ಅವಿದ್ಯಾ ಕಾಮಕರ್ಮಗಳೆಂಬ ಹೃದಯ ಗ್ರಂಥಿಗಳೆಲ್ಲವೂ ಕೂಡ ಕರಗಿ ಹೋಗುತ್ತವೆ. ಅದಕ್ಕೆ ಮೋಕ್ಷ ಅಂತ ಹೆಸರು. ಹೀಗೆ ಮೋಕ್ಷ ಪ್ರಾಪ್ತಿಗೆ ಸಾಧನವಾದದ್ದು ಆತ್ಮಜ್ಞಾನ. ಆತ್ಮಜ್ಞಾನ ಪ್ರಾಪ್ತಿಗೆ ಸಾಧನವಾದದ್ದು ಒಂದು ಸದ್ಗುರು ಸೇವಾ, ಸದ್ಗುರು ಉಪದೇಶ ಶ್ರವಣ ಮತ್ತು ಶಾಸ್ತ್ರ ವಾಕ್ಯಾರ್ಥ ವಿಚಾರ ಎನ್ನುವ ಸಂದೇಶಗಳನ್ನು ಭಗವತ್ಪಾದ ಶಂಕರಾಚಾರ್ಯರವರು ತಮ್ಮ ಇಡೀ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳಲ್ಲಿ ಅನೇಕ ಕಡೆ ಹೇಳಿದ್ದಾರೆ. ನಾವುಗಳು ನಿಜವಾದ ಮುಮುಕ್ಷುಗಳಾಗಿ ಶಾಸ್ತ್ರಾಚಾರ್ಯರ ಅನುಗ್ರಹದಿಂದ ಆತ್ಮಜ್ಞಾನವನ್ನು ಪಡೆದುಕೊಂಡು ನಾವೆಲ್ಲರೂ ಮುಕ್ತರಾಗೋಣ ಎಂದು ತಿಳಿಸುತ್ತಾ ಇಂದಿನ ಈ ಪ್ರವಚನವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಸದ್ಗುರು ಪಾದುಕಾಭ್ಯಾಂ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.